ಮಾಡಬೇಕು, ನಾನು ಚೆನ್ನಾಗಿ ಓದಿರುವೆ, ನಾನು ಸೂಪರ್ ಮಾಡೆಲ್ ಆದರೆ ಏನು ಬೇಕಾದರೂ ಮಾಡ್ತೀನಿ, ಹೀಗೆ ಅನಿಸಿದ್ದು ಹೇಳಿದರು. ಆದರೆ ಸಿರಿ ಸರದಿ ಬಂದಾಗ, ನಾನು ಮುಂಚೆ ಹೇಳ್ದಂತೆ ನಾನೊಬ್ಬ ಮದುವೆ ಆಗಿರೋ ಹೆಣ್ಣು. ಎಷ್ಟೋ ಹೆಣ್ಮಕ್ಳು ಮದುವೆ ಆದಮೇಲೆ ಕೇವಲ ಮನೆ, ಮಕ್ಕಳು, ಗಂಡ, ಅಡುಗೆ ಮನೆ ಅಂತ ಉಳಿದ್ಬಿಡ್ತಾರೆ. ಮದುವೆ ಆದಮೇಲೂ ಏನಾದರೂ ಸಾಧನೆ ಮಾಡಬಹುದು ಅಂತ ಸಾಧನೆ ಮಾಡಿ ತೋರಿಸಿದ್ರೆ ಎಷ್ಟು ಹೆಂಗಸರಿಗೆ ಮಾದರಿ ಆಗುತ್ತೆ ಅಂತ ನಂಬಿದ್ದೀನಿ. ಹೀಗಾಗಿ ಮಹಿಳೆಯರು ಸೂಪರ್ ಮಾಮ್ ಅಷ್ಟೇ ಅಲ್ಲ, ಸೂಪರ್ ಮಾಡೆಲ್ ಕೂಡ ಆಗಬಲ್ಲರು ಅಂತ ತೋರೋದು, ಮದುವೆಯ ನಂತರ ಕೂಡ ತಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋಕೆ ಸಾಧ್ಯ ಅಂತ ನಿರೂಪಿಸೋದಕ್ಕೆ ನಾನು ಗೆಲ್ಲಬೇಕು, ಸೂಪರ್ ಮಾಡೆಲ್ ಆಗಬೇಕು ಎಂದಳು ಸಿರಿ. ಆ ಮಾತಿಗೆ ಲಂಕಾಧಿಪತಿ ಚಪ್ಪಾಳೆ ತಟ್ಟುವುದರ ಮೂಲಕ ಹೆಮ್ಮೆ ವ್ಯಕ್ತಪಡಿಸಿದ್ದ. ವಾವ್ ಎಂದುಕೊಂಡಿದ್ರು ಅಲ್ಲಿದ್ದ ಕೆಲವರು. ಕಡೆಯ ಪ್ರಶ್ನೆ, ನಿಮ್ಮ ಕಂಪನಿಯ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಕುರಿತು ಹೇಳಿ ಎಂದಾಗ ಕೆಲವರು ನಾವು ಅಷ್ಟು ಅವಾರ್ಡ್ಸ್ ಗೆದ್ದಿದ್ದೀವಿ, ಅಷ್ಟು ಹೆಸರು ಮಾಡಿದ್ದೀವಿ ಎಂದು ವಿವರಣೆ ಕೊಟ್ಟರು. ಆದರೆ ಸಿರಿ ಸರ್ದಿ ಬಂದಾಗ, ಇಂಥ ಶೋ ಕಡೆಯಲ್ಲಿ ದೊಡ್ಡ ಮಾಡೆಲ್ ಒಬ್ಬರು.